ಹಾಯ್ ಫ್ರೆಂಡ್, ಟಿ ಟ್ವೆಂಟಿ ವಿಶ್ವಕಪ್ ಗರಿಷ್ಠ ರನ್ ದಾಖಲಿಸಿದವರು ಹಾಗೂ ಟಿ ಟ್ವೆಂಟಿ ವಿಶ್ವಕಪ್ ವಿಕೆಟ್ಸ್ ಗರಿಷ್ಠ ವಿಕೆಟ್ಸ್ ದಾಖಲಿಸಿದವರು. ಹಾಗೂ ಮೊದಲನೇದಾಗಿ ಗರಿಷ್ಠ ರನ್ ದಾಖಲಿಸಿದವರು ವಿರಾಟ್ ಕೊಹ್ಲಿ ಅವರು ಇಪ್ಪತ್ತೇಳು ಪಂದ್ಯದಲ್ಲಿ ಒಂದು ಸಾವಿರದ ಒಂದು ನೂರ ನಲವತ್ತೊಂದು ರನ್ ದಾಖಲಿಸಿದ್ದಾರೆ. ಆದರೆ ಹೇಮಲತ್ ಜಯವರ್ಧನ್ ಮೂವತ್ತೊಂದು ಪಂದ್ಯದಲ್ಲಿ ಸಾವಿರದ ಹದಿನಾರು ರನ್ ದಾಖಲಿಸಿದ್ದಾರೆ. ಕ್ರಿಸ್ ಗೇಲ್ ಅವರು ಮೂವತ್ತ್ಮೂರು ಪಂದ್ಯದಲ್ಲಿ ಒಂಬೈನೂರ ಅರವತ್ತೈದು ರನ್ ದಾಖಲಿಸಿದ್ದಾರೆ. ರೋಹಿತ್ ಶರ್ಮಾ ಅವರು ಮೂವತ್ತೊಂಬತ್ತು ಪಂದ್ಯದಲ್ಲಿ ಒಂಬೈನೂರ ಅರವತ್ತ್ಮೂರು ರನ್ ದಾಖಲಿಸಿದ್ದಾರೆ. ತಿಲಕ್ ರತ್ನ ದಿನೇಶ್ ದಿಲ್ಶಾನ್ ಮೂವತ್ತೈದು ಪಂದ್ಯದಲ್ಲಿ ಎಂಟುನೂರ ಒಂಬತ್ತೇಳು ರನ್ನು ದಾಖಲಿಸಿದ್ದಾರೆ. ಆದರೆ ಗರಿಷ್ಠ ವಿಕೆಟ್ ದಾ ವಿಕೆಟನ್ನು ದಾಖಲಿಸಿದವರು ಶಕೀಬುಲ್ ಹಾಸನ್ ಅವರು ಮೂವತ್ತಾರು ಪಂದ್ಯಗಳಲ್ಲಿ ನಲವತ್ತೇಳು ವಿಕೆಟ್ ತೆಗೆದಿದ್ದಾರೆ. ಶಾಹಿನ್ ಅಫ್ರಿದಿ ಅವರು ಮೂವತ್ತ್ನಾಲ್ಕು ಪಂದ್ಯದಲ್ಲಿ ಮೂವತ್ತೊಂಬತ್ತು ವಿಕೆಟ್ ತೆಗೆದಿದ್ದಾರೆ. ಲೈ ಲಸಿತ್ ಮಲ್ಲಿಂಗ ಅವರು ಮೂವತ್ತೊಂದು ಪಂದ್ಯದಲ್ಲಿ ಮೂವತ್ತೆಂಟು ವಿಕೆಟ್ ತೆಗೆದಿದ್ದಾರೆ. ಶಾಹಿದ್ ಅಜ್ಮಲ್ ಅವರು ಇಪ್ಪತ್ತ್ಮೂರು ವಿಕೆಟ್ ಇಪ್ಪತ್ತ್ಮೂರು ಪಂದ್ಯದಲ್ಲಿ ಮೂವತ್ತಾರು ವಿಕೆಟ್ಗಳನ್ನು ತೆಗೆದಿದ್ದಾರೆ. ಅಜಂತ್ ಮೆಂಡಿಸ್ ಅವರು ಮು ಇಪ್ಪತ್ತೊಂದು ಪಂದ್ಯಗಳಲ್ಲಿ ಮೂವತ್ತೈದು ವಿಕೆಟ್ಗಳನ್ನು ತೆಗೆದಿದ್ದಾರೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ ಫ್ರೆಂಡ್ಸ್.